ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ನೀಲಕಂತರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ವಾರಿದೋತ್ಸವ ಶಿರಮ ಹರಿದನು ಮಾರ ಹರಮ ದೇವಗೆ. ಘೋರ ಗುರಿತವ ದೂರ ಮಾಡುವ ಚೋರ ಸನ್ಮುಖ ನಯನಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ಶರಣು ಜನಕ್ಕೆ ವರವನಿಟ್ಟನು ಪರಮ ಪಾರ್ವತಿ ಅರಸಗೆ. ದೊರೆಯೊಳು ಅಧಿಕವಾದ ಸ್ವನ್ನದ ಪುರದ ಸಿದ್ದರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ್.
ಹರ ಹರ ಮಹಾದೇವ್.
ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಶ್ರೀ ರಂಗನಾಥ್ ಮಹಾರಾಜ್ ಕಿ ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಶ್ರೀ ಯಲ್ಲಂತಾಯಿ ಮಹಾರಾಜ್ ಕಿ ಶ್ರೀ ಚಂದ್ರಾಯ ಮಹಾರಾಜ್ ಕಿ ಶ್ರೀ ರಾಕ್ಷಾಯ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
ಜೈ. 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 ಏ ಹಮ ಹರ ಹರ ಮಹಾದೇವ್.
ಬೆಳಗ್ರಿ ಬೆಳಗ್ಗೆ ಕಾಯಿ ಬಿಡಿ. ನಿಂದ ಇಡ್ಬೇಕಾರೆ ಗಾಡಿ ಬ್ಯಾಗ ಅಲ್ಲಿ. ಹ್ಞೂ ತವರ.
ಸೈತಾ ಕೊಡು, ಸೈತಾಗ ಹಿಡ್ಲು ಕೊಡು.
ಹಲೋ ಹಲೋ ಮಹತ್ವ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಎಲ್ಲರಿಗೆ ಪೇಡೆ ಕೊಡು.
ಆ ಪೇಡೆ ಅದ ನೋಡ್, ಪೇಡೆ ಇದು ಮಾಡು.
ಹ್ಞೂ, ಪೇಡೆ ಕೊಡು ಎಲ್ಲರಿಗೆ.
ಪೇಡೆ ಇಡು ಮುಂದ್.
ಅಲ್ಲಿ ಎಲ್ಲ ಹಿಡ್ದದ ಒಂಚೂರು ಹಿಂಗೆ ಮಾಡ್ಕೇರಿಂದ ಕೊಡು ಎಲ್ಲರಿಗೆ. ಹಾಂ,
ಏ ಶಮು,
ನೀರು ತಗೊಂಡೆ.
ಹಾಯ್ ಮಾಡು, ಹಾಯ್ ಮಾಡು.
ತಲೆಗಿಸ್ತೀನಂದೆ.
ಎಲ್ಲಿ ನೋಡ್ತಿ?
ನೋಡು, ನಾನು ತ- ತ- ಎತ್ಕೊಂಡು ತಲೆಗಿಸ್ತೀನಿ ಅಂದ್ಕೊಂಡಿದ್ದೀನಿ. ಆ, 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 ಇಲ್ಲ ಕುಂದಿರ್ತೀನಂತ ಹೇಳಕತ್ತೀನಿ.
ಹ್ಮ್.
ಹೌ ಅಲ್ಲೇ ಇರು ಅಲ್ಲೇ.
ಹ್ಮ್.
ಯಾಕದೈತಿ? ಆಚೆ ಕಡೆ ಐತಿ ಮತ್ತು.
ನೀರ್ ತಂದೆ ತೊಂಬಾ ಜಾನ್ಸಿ.
ಇದು ಆರ್ತಿ ಒಳಗೊಂದು ಇಡ್ಲನು ಪೇಡೆ? ಒಳಗಿಡ್ ಬಾ ಆರ್ತಿ.
ನಾನು.
ಎರಡು.